ಜನಸಾಮಾನ್ಯರಿಗೆ ಗುಡ್ ನ್ಯೂಸ್, LPG ಗ್ಯಾಸ್ ಸಿಲಿಂಡರ್ ಬೆಲೆ ಭಾರಿ ಇಳಿಕೆ. ಹಾಗಿದ್ರೆ ಎಷ್ಟು ಇಳಿಕೆ ಆಗಿದೆ ನೋಡೋಣ ಬನ್ನಿ. ಹಣಕಾಸು ವರ್ಷದ ಆರಂಭದಿಂದಲೂ ಕೂಡ ತೈಲ ಕಂಪನಿಗಳು ಗ್ರಾಹಕರಿಗೆ ಒಳ್ಳೆಯ ಸುದ್ದಿಯನ್ನ ಘೋಷಣೆ ಮಾಡ್ತಿದೆ. ವಾಣಿಜ್ಯ ಅನಿಲ ಸಿಲಿಂಡರ್ಗಳ ಬೆಲೆಯಲ್ಲಿ ಕಡಿತವನ್ನ ಘೋಷಣೆ ಮಾಡಿದೆ. ಈ ಕಡಿಮೆ ಬೆಲೆಗಳು ಏಪ್ರಿಲ್ 1ರಿಂದಲೇ ಜಾರಿಗೆ ಬಂದಿರುವಂತದ್ದು ಸಂತಸದ ವಿಚಾರ. ವಾಣಿಜ್ಯ ಗ್ಯಾಸ್ ಸಿಲಿಂಡರ್ನಲ್ಲಿ ಬೆಲೆ ಕಡಿಮೆ ಆಗಿದೆ ಅಂತ ಹೇಳಲಾಗಿದೆ. ಮಾರ್ಚ್ 1ನೇ ತಾರೀಕಿನಂದು 6 ರೂಪಾಯಿ ಇಳಿಕೆಯಾಗಿತ್ತು. ಅದೇ ರೀತಿಯಾಗಿ ಫೆಬ್ರವರಿ 1ನೇ ತಾರೀಕಿನಂದು 7 ರೂಪಾಯಿಗಳಷ್ಟು ಕಡಿಮೆಯನ್ನ ಕೂಡ ಮಾಡಲಾಗಿತ್ತು. ಇತ್ತೀಚೆಗೆ ಈ ಸಿಲಿಂಡರ್ನ ಬೆಲೆಯಲ್ಲಿ ಮತ್ತಷ್ಟು ಇಳಿಮುಖ ಆಗಿರೋದ್ರಿಂದಾಗಿ ವಾಣಿಜ್ಯ ಅನಿಲ ಗ್ರಾಹಕರು ಸ್ವಲ್ಪ ಪರಿಹಾರ ಕಂಡುಕೊಂಡಂತೆ ತೋರುತ್ತೆ. ಇನ್ನು ತೈಲ ಕಂಪನಿಗಳು ವಾಣಿಜ್ಯ ಸಿಲಿಂಡರ್ಗಳ ಬೆಲೆಯನ್ನ ಕಡಿಮೆ ಮಾಡಿದ್ರು ಕೂಡ ಗೃಹ ಬಳಕೆಯು ಅಡುಗೆ ಅನಿಲ ಸಿಲಿಂಡರ್ಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಅವುಗಳ ದರಗಳು ಬದಲಾವಣೆ ಆಗದೆ ಉಳಿದಿದೆ. ಅಂದ್ರೆ ಪ್ರತಿ ಸಿಲಿಂಡರ್ನ ಬೆಲೆ 803 ರೂಪಾಯಿ. ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳಿಗೆ ವಿತರಿಸಲಾಗುವಂತಹ ಗೃಹ ಬಳಕೆಯ ಅಡುಗೆ ಅನಿಲ ಸಂಪರ್ಕಗಳ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಈ ಹಿಂದೆ ಸಬ್ಸಿಡಿಯನ್ನ ಘೋಷಣೆ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಪ್ರತಿ ಅನಿಲ ಸಂಪರ್ಕಕ್ಕೆ 200 ರೂಪಾಯಿಗಳ ಸಬ್ಸಿಡಿಯನ್ನ ಕೂಡ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಒಟ್ಟಾರೆಯಾಗಿ ಗ್ಯಾಸ್ ಸಿಲಿಂಡರ್ನಲ್ಲಿ ಬೆಲೆ ಕಡಿಮೆ ಆಗಿರುವಂತದ್ದು ಸಂತಸದ ವಿಚಾರ ಅಂತಲೇ ಹೇಳಬಹುದು. ಈ ಬಗ್ಗೆ ತಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.